ದೇಶದ್ರೋಹ ಅನ್ನುವಂಥದ್ದು ಇದು ಏನಪ್ಪ ಅಂತಂದ್ರೆ ದೊಡ್ಡ ಕ್ಯಾನ್ಸರ್ ಇದ್ದಂಗೆ ಇದು. ಇದನ್ನು ನಾವು ಬಂಧಿಸಿದ್ರ ಬಗ್ಗೆ ಇರೋದಿಲ್ಲ ಇದು. ಇದನ್ನು ಏನು ಕೊಲೆ ಅಥವಾ ಗುಂಡಿಗೆ ಕೊಲ್ಲಬೇಕಂತೇಳಿ ನಮ್ಮ Pramod Muthalik ಹೇಳ್ತಾ ಇದ್ದಾರೆ ಕೋಲಾರದಲ್ಲಿ ಇತ್ತೀಚೆಗೆ. ಯಾಕಂತಂದ್ರೆ ಇದು ನಿರಂತರವಾಗಿ ಬೆನ್ನು ಹತ್ತುವಂಥದ್ದು, ಇದನ್ನು ನಾವು ಯಾವುದೇ ಪ್ರಸಂಗ ತಡಿಬೇಕು ಅನ್ನುವಂಥ ಮಾತನ್ನು. ಆದರೆ ಈಗಿನ ಸರ್ಕಾರ ಅದರ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸ್ತಾ ಇಲ್ಲ ಅನ್ನೋ ಮಾತು ಮಾತಾಡ್ತಾ, ಜೊತೆಗೆ Rameshwaram Cafe ಯಲ್ಲಿ ಆದಂಥದ್ದು ಕೇವಲ ಒಬ್ಬ ವ್ಯಕ್ತಿಯಿಂದ ಆದದ್ದಲ್ಲದು, ಅದರಿಂದ ಒಂದು ಸಂಘಟನೆ ಇದೆ, ಆ ಸಂಘಟನೆ ಕುಡ್ಕೊಂಡು ಮಾಡ್ತಾ ಇದ್ದಾರೆ. ಆ ಸಂಘಟನೆಗಳ ಸಹಿತ ಆದರೂ ಇವತ್ತು ನಾವು ನಮ್ಮ ಹಿಡಿತಕ್ಕೆ ತರಬೇಕಾಗಿದೆ, ಕಾನೂನಿಗೆ ಬದ್ಧ ಮಾಡಿ ಇಡಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ನಮ್ಮ Pramod Muthalik ಹೇಳಿಕೆ ಏನಪ್ಪ ಅಂತಂದ್ರೆ, ಇದನ್ನು ಕಿತ್ತಾಕಬೇಕು ರಾಷ್ಟ್ರದ್ರೋಹವನ್ನು, ಅದು ಎಲ್ಲೂ ನಡೀಲಿ ಹೇಗೂ ನಡೀಲಿ ಅದು ನಿಲ್ಲಿಸಲೇಬೇಕು ಅನ್ನೋ ಮಾತು ಮಾತಾಡ್ತಾ ಇದ್ದಾರೆ. ಇವೆರಡೂ ಘಟನೆಗಳಿಂದ ಏನಪ್ಪ ಅಂತಂದ್ರೆ ಇವತ್ತಿನ ಪ್ರೆಸೆಂಟ್ ಸರ್ಕಾರ ಏನಂದ್ರೆ ವಿಫಲ ಆಗ್ತಾ ಇದೆ ಈ ಹಿನ್ನೆಲೆಯಲ್ಲೇ ಅನ್ನುವಂಥ ಮಾತು ಮಾತಾಡಿದ್ದಾರೆ.